ಗ್ರಾಮೀಣ ಕೂಲಿ ಕಾರ್ಮಿಕರ ಮಕ್ಕಳ ಪಾಲನೆ ಪೋಷಣೆ ಬಗ್ಗೆ ಚಿಂತೆ ಇನ್ನಿಲ್ಲ. ಮಕ್ಕಳ ಆರೈಕೆಗಾಗಿ ಕೂಸಿನ ಮನೆ ಇದೆಯಲ್ಲ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೂಲಿಕಾರ ಕುಟುಂಬಗಳ ಮಕ್ಕಳಿಗೆ ನೆರವಾದ ಕೂಸಿನ ಮನೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಹಯೋಗದಲ್ಲಿ ಕೂಸಿನ ಮನೆ ಆರಂಭಿಸಲಾಗಿದೆ.
ಇಲಾಖೆ ಸಹಯೋಗದಲ್ಲಿ ಮನೆ.
ಮಕ್ಕಳನ್ನು ಆಕರ್ಷಿಸಲು ಕೂಸಿನ ಮನೆ ಗೋಡೆಗಳ ಮೇಲೆ ಬಗೆ ಬಗೆಯ ಕಲಾತ್ಮಕ ಚಿತ್ರಗಳನ್ನು ರಚಿಸಲಾಗಿದೆ. 3 ವರ್ಷದೊಳಗಿನ ಮಕ್ಕಳ ಪಾಲನೆ ಪೋಷಣೆ. ಮಕ್ಕಳ ಆರೈಕೆಗಾಗಿ ನರೇಗಾ ಆಕ್ಟಿವ್ ಜಾಬ್ ಕಾರ್ಡ್ ಹೊಂದಿರುವ ಮಹಿಳಾ ಕೇರ್ ಟೇಕರ್ಸ್ಗಳನ್ನು ನೇಮಕ ಮಾಡಲಾಗಿದೆ. ಮಕ್ಕಳಿಗೆ ಪೌಷ್ಟಿಕ ಆಹಾರ, ಹಾಲು, ಬಾಳೆಹಣ್ಣು, ದ್ವಿದಳ ಧಾನ್ಯಗಳು, ಗಂಜಿ ಸೇರಿದಂತೆ ಪೌಷ್ಟಿಕ ಆಹಾರಗಳನ್ನು ನೀಡಲಾಗುತ್ತಿದೆ. ರಾಜ್ಯಾದ್ಯಂತ ಆರಂಭಗೊಂಡ ಒಟ್ಟು ಕೂಸಿನ ಮನೆಗಳ ಸಂಖ್ಯೆ 3837.
ನನ್ನ ಹೆಸರು ಪ್ರಿಯಾ ಅಂತ. ನಾನು ಕನ್ಮಂಗ್ಲ ಗ್ರಾಮ ಪಂಚಾಯತಿಯಿಂದ ಕೂಸಿನ ಮನೆಗೆ ಆಯ್ಕೆ ಆಗಿದ್ದೀವಿ. ನಾವು ಇಬ್ರು ಟೀಚರ್ಸ್ಗಳಿರ್ತೀವಿ. ಮಕ್ಕಳು 9ರಿಂದ 4 ಗಂಟೆ ತನಕ ಇಲ್ಲೇ ಇರ್ಬೋದು. ದೂರ ಇರೋಂಥ ಮಕ್ಕಳನ್ನ ನಾವು ಕರ್ಕೊಂಬರ್ತೀವಿ. ಹತ್ರ ಇರೋರು ಅವರೇ ಕರ್ಕೊಂಬಂದು ಬಿಡ್ತಾರೆ. ಹಂಗ್ ನಾವು ಪೌಷ್ಟಿಕಾಹಾರವನ್ನು ಕೊಟ್ಟು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತೀವಿ. ಅವ್ರು ಏನು ಮೆನು ಕೊಟ್ಟಿದ್ದಾರೋ ಅದ್ರ ಪ್ರಕಾರ ನಾವು ಆಹಾರವನ್ನು ಕೊಡ್ತೀವಿ. ಈ ಕೆಲಸ ಮಾಡೋಕ್ಕೆ ನಮಗೆ ತುಂಬಾ ಸಂತೋಷವಾಗುತ್ತೆ.
ಕೂಸಿನ ಮನೆಯಲ್ಲಿ ನೋಂದಣಿಯಾಗಿರುವ ಮಕ್ಕಳ ಸಂಖ್ಯೆ 42,250. ಮಕ್ಕಳ ಆರೈಕೆದಾರರ ಸಂಖ್ಯೆ 20,934. ಕೂಸಿನ ಮನೆಗಳು ಮಕ್ಕಳಿಗೆ ಆಶ್ರಯತಾಣ ಹಾಗೂ ಮಹಿಳಾ ಕೂಲಿ ಕಾರ್ಮಿಕರಿಗೆ ಕೂಲಿ ಕೆಲಸ ಹಾಗೂ ಆರ್ಥಿಕ ಸ್ವಾವಲಂಬನೆಗೆ ಸಹಾಯಕಾರಿಯಾಗಿದೆ.